Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಇದೇ ತಿಂಗಳಲ್ಲಿ ಭರ್ಜರಿ ಮೇಲೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, 18ನೇ ಕಂತಿನ ಹಣವನ್ನ ಆಲ್ರೆಡಿ ಎಲ್ಲರೂ ಕೂಡ ರಿಸೀವ್ ಮಾಡ್ಕೊಂಡಿದ್ದೀರಾ. ಇನ್ನ ಕೆಲವಷ್ಟು ಜನಕ್ಕೆ ಬರಬೇಕು ಅಂತ ಅನ್ಸುತ್ತೆ. ಸೊ ಈ ವೀಕ್ ಒಳಗಡೆ ಅವ್ರಿಗೂ ಕೂಡ ಕ್ಲಿಯರ್ ಆಗ್ಬಿಡುತ್ತೆ. ವೀಕು ಬೇಡ ಅಂತ ಅನ್ಕೊಳ್ತೀನಿ, 2 or 3 days ಒಳಗಡೆ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ. ಇದನ್ನ ಹೊರತುಪಡಿಸಿದ್ರೆ 19ನೇ ಕಂತಿನ ಹಣದ ಬಗ್ಗೆನೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಮಾಡಿರ್ಲಿಲ್ಲ. 2 ತಿಂಗಳು 3 ತಿಂಗಳು ವೆಯ್ಟ್ ಕೂಡ ಮಾಡಿಸಿದ್ರು. ಇವಾಗ ನೋಡಿದ್ರೆ 15 ದಿನಕ್ಕೊಂದ್ಸಲ ಅಂತ ಒಂದ್ ಕಂತಾದ್ಮೇಲೆ ಒಂದ್ ಕಂತು, ಒಂದ್ ಕಂತಾದ್ಮೇಲೆ ಇನ್ನೊಂದ್ ಕಂತು ಅಂತ ಬಿಡುಗಡೆ ಮಾಡ್ತಾನೆ ಇದಾರೆ. ಸೊ ಹಬ್ಬಕ್ಕೆ ಹಣವನ್ನ ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸ್ಕೊಟ್ಬಿಟ್ರು. ಸೊ ಯುಗಾದಿ ಹಬ್ಬ ಇದೆ, ರಂಜಾನ್ ಹಬ್ಬ ಇದೆ. ಸೊ ಈ ಒಂದು ಹಬ್ಬಗಳಿಗೆ ನಾವು ಹಣ ಕೊಡದೆ ಬಾಕಿ ಟೈಮಲ್ಲಿ ಹಣವನ್ನ ಕೊಟ್ರೆ ಏನ್ ಪ್ರಯೋಜನ ಅಲ್ವಾ? ಸೊ ನಮಗೂ ಪ್ರತಿ ತಿಂಗಳು ಏನ್ ಹಬ್ಬಗಳು ಬರ್ತಾ ಇರುತ್ತೆ, ಸೊ ಪ್ರತಿ ಒಂದು ಕಂತು ಏನಿರುತ್ತೆ, ಸೊ ಆ ಒಂದು ಕಂತನ ಹಬ್ಬಕ್ಕೆನೆ ಕೊಟ್ಕೊಂಡ್ ಬಂದಿದ್ವಿ. ಹಾಗಾಗಿ ಏನ್ ಮಾಡ್ತೀವಿ ನಾವು ಈ ಸಲನೂ ಕೂಡ ಯುಗಾದಿ ಹಬ್ಬಕ್ಕೆ, ರಂಜಾನ್ ಹಬ್ಬಕ್ಕೆ ಎಲ್ರಿಗೂ ಕೂಡ ಖುಷಿ ಆಗ್ಲಿ ಅಂತ ಹಣವನ್ನ ಬಿಡುಗಡೆ ಮಾಡಿದ್ರು. ಅದು 18ನೇ ಕಂತಿನ ಹಣ. 18ನೇ ಕಂತಿನ ಹಣ ಬಂದು ಜನವರಿ ತಿಂಗಳ ಹಣ. Then next ಇವಾಗ 19ನೇ ಕಂತಿನ ಹಣ ಅಂತ ಅಂದ್ರೆ ಫೆಬ್ರವರಿ ತಿಂಗಳ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ದಿನಾಂಕವನ್ನ ಫಿಕ್ಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ದಿನಾಂಕ ಫಿಕ್ಸ್ ಮಾಡಿದ್ದಾರೆ ಅನ್ನೋದಕ್ಕಿಂತ ಸ್ಪಷ್ಟವಾಗಿ ಇಲ್ಲಿ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಏನಂತ ಅಂದ್ರೆ ಆಲ್ರೆಡಿ ಇಯರ್ ಎಂಡಿಂಗ್ ಆಗಿದ್ರಿಂದ 2,500 ಕೋಟಿ ಹಣ ಏನಿದೆ ಫೆಬ್ರವರಿ ತಿಂಗಳ ಹಣ, ಆ ಒಂದು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಹಣ ಬಂದು ತಲುಪಿದೆ. ಇನ್ನೇನು ನಾವು DBT ಮುಖಾಂತರ ಪುಷ್ ಮಾಡೋದೊಂದೇ ಬಾಕಿ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವಾಗ ಈ ಒಂದು 19ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಇವಾಗ 18ನೇ ಕಂತು ಏನ್ ರಿಲೀಸ್ ಆಗಿದೆ, ಸೊ ಆ ಒಂದು ಹಣ ಈ ವೀಕಲ್ಲಿ ನಿಮ್ಗೆ ಏನಾಗುತ್ತೆ, ಏನ್ ರಿಸೀವ್ ಮಾಡ್ಕೊಂಡಿದ್ದೀರಾ ಅಥವಾ ರಿಸೀವ್ ಮಾಡ್ಕೊಳ್ದಿರ ಇರುವಂತಹ ಫಲಾನುಭವಿಗಳು ಏನಿದ್ದಾರೆ ಅವ್ರ ಖಾತೆಗಳಿಗೆ ಜಮಾ ಆಗ್ಬಿಡುತ್ತೆ. Then next second week ಏನಿದೆ, ಸೊ ಆ ಒಂದು ಸೆಕೆಂಡ್ ವೀಕ್ ಅಲ್ಲಿ 19ನೇ ಕಂತಿನ ಹಣವನ್ನು ಕೂಡ ನಾವು ಕ್ಲಿಯರ್ ಮಾಡ್ಬಿಡ್ತೀವಿ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಜನವರಿ ಇದಾಯ್ತು, ಫೆಬ್ರವರಿ ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ರೆ ಇನ್ನ ಮಾರ್ಚ್ ತಿಂಗಳದು ಹಣ ಬ್ಯಾಲೆನ್ಸ್ ಉಳ್ಕೊಳ್ಳುತ್ತೆ. ಆ ಒಂದು ಹಣವನ್ನ ಮೇ ಬಿ ನೆಕ್ಸ್ಟ್ ಮಂತ್ ಬಿಡುಗಡೆ ಮಾಡಬಹುದು. ಯಾಕೆ ಅಂತ ಅಂದ್ರೆ ಇವಾಗ ಒಂದೇ ತಿಂಗಳಲ್ಲಿ 2 ಕಂತಿನ ಹಣವನ್ನ ಬಿಡುಗಡೆ ಮಾಡೋ ಲೆಕ್ಕ ಆಗುತ್ತೆ ಅಲ್ವಾ? ಸೊ ಒಂದೇ ತಿಂಗಳಲ್ಲಿ ನೀವು 4,000 ಹಣವನ್ನ ರಿಸೀವ್ ಮಾಡ್ಕೊಂಡಿದ್ದೀರಾ. ಲಾಸ್ಟ್ ಟೈಮು ಕೂಡ ಕೆಲವೊಂದು ಫಲಾನುಭವಿಗಳಿಗೆ ಅದೇ ರೀತಿ ಆಯ್ತು. ಲಾಸ್ಟ್ ಮಂತ್ ಅಲ್ಲೂ ಕೂಡ 2 ಕಂತಿನ ಹಣವನ್ನ ಒಂದೇ ತಿಂಗಳಲ್ಲಿ ರಿಸೀವ್ ಮಾಡ್ಕೊಂಡ್ರು. ಸೊ ಈ ಮಂತ್ ಅಲ್ಲೂ ಕೂಡ ಏನಾಗ್ತಾ ಇದೆ, 4,000 ಹಣ ಮಹಿಳೆಯರ ಖಾತೆಯನ್ನ ಸೇರ್ತಾ ಇದೆ. ಸೊ ಎಲ್ಲಾ ಮಹಿಳೆಯರು ಕೂಡ ತುಂಬಾನೇ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಹಬ್ಬಕ್ಕೆ ಹಣ ಹಾಕಿದ್ದಂತೂ ತುಂಬಾನೇ ಖುಷಿ ಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ನಾನು ವಿಡಿಯೋ ಹಾಕಿದ ತಕ್ಷಣ ನಮಗೆ ಬಂತು ನಮಗೆ ಬಂತು ಅಂತ ಎಷ್ಟೊಂದು ಫಲಾನುಭವಿಗಳು ಮೆಸೇಜ್ ಅನ್ನ ಹಾಕಿದ್ದೀರಾ. ಸೊ ಅದನ್ನ ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಅತಿ ಹೆಚ್ಚು 18ನೇ ಕಂತಿನ ಹಣ ಬಂದಿದೆ ಅಂತಾನೆ ಮೆಸೇಜ್ ಮಾಡಿರುವಂತಹದ್ದು. ಸೊ ಹಾಗಾಗಿ ನಮಗೂ ಕೂಡ ಖುಷಿ ಆಗುತ್ತೆ ಈ ರೀತಿಯಾಗಿ ಹಣ ರಿಸೀವ್ ಮಾಡ್ಕೊಂಡು ತಮ್ಮ ಖುಷಿಯನ್ನ ಫಲಾನುಭವಿಗಳು ವ್ಯಕ್ತಪಡಿಸಿದಾಗ. ಯಾಕೆಂತಂದ್ರೆ ಹಬ್ಬಕ್ಕೆ ಎಷ್ಟೊಂದು ಖರ್ಚಿರುತ್ತೆ ಅಲ್ವಾ? ಅದು ಯುಗಾದಿ ಹಬ್ಬ ಅಂತಂದ್ರೆ ಕೇಳ್ಬೇಕಾ? ಯುಗಾದಿ ಹಬ್ಬನೇ ನಮಗೆ ಹೊಸ ವರ್ಷ ಆರಂಭ ಆಗುವಂತದ್ದಲ್ವಾ? ಸೊ ಹಾಗಾಗಿ ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಜೊತೆಗೆ ರಂಜಾನ್ ಹಬ್ಬಕ್ಕೂ ಕೂಡ ಮುಸ್ಲಿಂ ಬಾಂಧವರಾಗಿರ್ಬೋದು ಎಲ್ರಿಗೂ ಕೂಡ ಹಣ ತಲುಪಿದೆ. ಸೊ ಹಾಗಾಗಿ ಟೋಟಲ್ ಆಗಿ ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಇನ್ನೇನು 19ನೇ ಕಂತಿನ ಹಣವನ್ನ ನೆಕ್ಸ್ಟ್ ವೀಕ್ ಅಲ್ಲಿ ರಿಲೀಸ್ ಮಾಡ್ತಾರೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತೆ ಈ ಒಂದು ವಿಡಿಯೋನ ನೋಡ್ಬಿಟ್ಟು 19ನೇ ಕಂತಿನ ಹಣ ನಮಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಕೆಲವೊಂದು ಫಲಾನುಭವಿಗಳು ಮೆಸೇಜ್ ಅನ್ನ ಹಾಕ್ತಿರ್ತೀರಾ. ಸೊ ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ಬಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾವ್ ಏನ್ ಹೇಳಿರ್ತೀವಿ, ಸೊ ನೀವೇ ಒಂದು ಮೆಸೇಜ್ ಅನ್ನ ಹಾಕಿರ್ತೀರಾ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಸೊ ಬೇಜಾರ್ ಮಾಡ್ಕೊಳ್ಳೋದಕ್ಕೇನು ಹೋಗ್ಬೇಡಿ, ಈ ರೀತಿ ಅಂದ್ಬಿಟ್ರಲ್ಲ ಅಂತ. ಸೊ ವಿಡಿಯೋ ಕಂಪ್ಲೀಟ್ ಆಗಿ ನೋಡ್ಬಿಟ್ಟು ತಿಳ್ಕೊಳ್ಳಿ ಅಂತ ಅಷ್ಟೇ ಹೇಳಿದಂಥದ್ದು. ಸೊ ಈ ಒಂದು ಮಾಹಿತಿ ತುಂಬಾನೇ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.